ಚಿಕ್ಕ ಸಣ್ಣ ತೊಂದರೆ ಇರ್ತಕ್ಕಂಥವ್ರಿಗೆ ಕನ್ನಡಕದ ಇದು ಬರೆದಿದ್ರು. ಅದರಲ್ಲಿ ಸುಮಾರು 75 ಜನಕ್ಕೆ ಇವತ್ತು ಕನ್ನಡಕವನ್ನು ಕೊಡಬೇಕು ಅಂತೇಳಿ ಕನ್ನಡಕವನ್ನು ಅವರವರಿಗೆ ಏನು ತೊಂದರೆ ಇದೆ ಆ ರೀತಿ ಮಾಡಿಸಿ ತಂದಿದೆ. ಜೊತೆಗೆ ಅವತ್ತೇನು 100ಕ್ಕೂ ಹೆಚ್ಚಿನ ಜನರ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇತ್ತು. ಅದರಲ್ಲಿ ಈಗ 60ಕ್ಕೂ ಹೆಚ್ಚಿನ ಜನ ಶಸ್ತ್ರಚಿಕಿತ್ಸೆಯನ್ನು ಸಪ್ತಗಿರಿ ಹಾಸ್ಪಿಟಲ್ ಸಹಕಾರದೊಂದಿಗೆ ಪಡೆದಿದ್ದಾರೆ. ಆ ಒಂದು ಕಾರ್ಯಕ್ರಮದ ಇವತ್ತೇನು ಕನ್ನಡಕ ಕೊಡಬೇಕು ಅಂತ ಏನು ತೀರ್ಮಾನ ಮಾಡಿದ್ವಿ, ಆ ಕಾರ್ಯಕ್ರಮಕ್ಕೆ ನನ್ನ ಶ್ರೀಮತಿ, ಈ ವಾರ್ಡ್ನ ಕಾರ್ಪೊರೇಟರ್ ಮಂಜುಳವರು ಇದ್ದಾರೆ, ಅವರಿಗೆ ಸ್ವಾಗತವನ್ನು ಕೊಡ್ತೇನೆ. ನಮ್ಮ ಕ್ಯಾಂಪ್ಗೆ ನಮ್ಮ ಜೊತೆಯಲ್ಲಿ ಈ ವಾರ್ಡ್ನ ನಾಮನಿರ್ದೇಶನ ಸದಸ್ಯರಾಗಿ ಆತ್ಮೀಯರಾದಂಥ ಸಿದ್ದೇಗೌಡರು ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೀವಿ. ನಮ್ಮ ದೊಡ್ಡಪುರ ಸಾವುಕಾರ ಮುನ್ಸಮಣ್ಣವರಿದ್ದಾರೆ, ಅವ್ರಿಗೂ ಸ್ವಾಗತ ಕರಿತೀವಿ. ನಮ್ಮ ಸಪ್ತಗಿರಿ ಹಾಸ್ಪಿಟ್ಲ್ನ ಕಣ್ಣಿನ ವಿಭಾಗದಲ್ಲಿ ನಮ್ಮ ಪೇಷಂಟ್ಗಳು ಹೋದವ್ರಿಗೆ ಎಷ್ಟು ಒಂದು 11-12 ಜನಕ್ಕೆ ಆಪರೇಷನ್ ಆಯ್ತಲ್ಲ, 7 ಜನಕ್ಕೆ ಸರ್ಜರಿ ಆಗಿದೆ.
7 ಸರ್, 7.
ಒಂದು ಮೂರ್ನಾಲ್ಕು ಜನಕ್ಕೆ ಹಾಗೆ ಕಳಿಸಿರ್ಬೇಕು ವಾಪಸ್, ತೊಂದರೆ ಇದ್ದರು.
ಎರಡು ಆಗಿದೆ ಸರ್.
ಆ ಕಣ್ಣಿನ ವಿಭಾಗ ಏನಿದೆ, ಇಲ್ಲಿಂದ ಹೋದಂಥ ಪೇಷಂಟ್ಗಳಿಗೆ ಕೆಲವರಿಗೆ ಮೇಜರ್ ಸರ್ಜರಿನೇ ಇತ್ತು, ಮಾಡಿದ್ದಾರೆ. ಅದಕ್ಕೆ ಸಹಕಾರ ಮಾಡಿದಂಥ ಚಂದ್ರಶೇಖರ್ ಅವರು ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೀವಿ. ನಮ್ಮ ನಾಗರಾಜಣ್ಣ ಇದ್ರು, ಹಿರಿಯರು ನಿರಂಜನ್ ಅಣ್ಣ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ತಾವೆಲ್ಲ ಬಂದಿದ್ದೀರಿ. ಜಾಗ ಚಿಕ್ಕದು, ಆಫೀಸಲ್ಲಿ ಅರೇಂಜ್ ಮಾಡಿರೋದ್ರಿಂದ. ಅದ್ರ ಜೊತೆಗೆ ನಾವು ಪ್ರತಿ ತಿಂಗಳು ಏನು ಅಂದರಿಗೆ ಮತ್ತು ಅಂಗವಿಕಲರಿಗೆ 100 ಕುಟುಂಬಗಳಿಗೆ ದಿನಸಿ ಪದಾರ್ಥಗಳನ್ನು ಕೊಡೋದು ಪ್ರಾರಂಭ ಮಾಡ್ತಾ ಕೊಡ್ತಾ ಬಂದಿದ್ದೀವಿ. ಅವರು ಸಹ ಇವತ್ತು ಭಾನುವಾರ ಇರೋದು, ಹೋದ ಭಾನುವಾರ ಕೊಡಬೇಕಿತ್ತು. ನಾವು ಪ್ರತಿ ತಿಂಗಳು ಮೊದಲನೇ ಭಾನುವಾರ ಕೊಡ್ತೀವಿ ಅಂತ ಹೇಳಿದ್ವಿ ಅವರಿಗೆ. ಹೋದ ಭಾನುವಾರ ನಮ್ದು ಕ್ಯಾಂಪ್ ಇದ್ದಿದ್ರಿಂದ ಈ ಭಾನುವಾರ ಅವರು ಸಹ ಒಬ್ಬೊಬ್ಬರೇ ಬರ್ತಾ ಇರೋದ್ರಿಂದ ರಶ್ ಆಗ್ತದೆ. ಯಾರು ಚುನಾವಣೆಯಲ್ಲಿ ಒಮ್ಮೆ ನಿಮ್ಮ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ಯಾವತ್ತು ಏನು ತೊಂದರೆ ಇದ್ರೂ ಈ ಮನೆ ನಿಮ್ಮ ಮನೆ, ನಿಮ್ಮ ಬಗ್ಗೆ ಯಾವಾಗಲೂ ಬಾಗಿಲು ತೆಗೆದಿರುತ್ತೆ. ಯಾವಾಗ ಬೇಕಾದರೂ ಬರ್ಬೋದು. ನಮ್ಮ ಶಕ್ತಿ ಮೀರಿ, ಭಗವಂತ ನಮ್ಗೆ ಏನು ಶಕ್ತಿ ಕೊಡ್ತಾನೆ ಅಷ್ಟು ಶಕ್ತಿಯನ್ನು ಮೀರಿ ನಾವು ನಿಮ್ಮಗಳ ಕಷ್ಟ ಸುಖದಲ್ಲಿ ಜೊತೆ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಸಿದ್ದೇಗೌಡರಣ್ಣವರು ಒಂದು ಎರಡು ಮಾತು.
ಎಲ್ಲರಿಗೂ ನಮಸ್ಕಾರ. ಏನು ಹೋದ ವಾರ ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ನಾರಾಯಣ ಸ್ವಾಮಿಯವರು ನಾವು ಎಲ್ಲ ಸಹ ಮಾಡಿದ್ವಿ. ಇವತ್ತು ಒಂದು ವಾರ ಆಗಿದೆ. ನಿಮಗೆಲ್ಲ ಈಗಾಗಲೇ ಅವರೇ ಎಲ್ಲ ವಿವರಿಸಿದಾಗೆ ಆಪರೇಷನ್ ಆಗಿದೆ, ಕನ್ನಡಕವನ್ನು ಅವಶ್ಯಕತೆ
ಇನ್ನೂ ಆಪರೇಷನ್ಗಳು ಮಾಡಬೇಕು, ಸೋಮವಾರ ಆಪರೇಷನ್
ಇವತ್ತು ವಿತರಣೆ ಮಾಡ್ತಾರೆ. ಒಂದು ಒಳ್ಳೆಯ ಕಾರ್ಯಕ್ರಮ. ಸಮಾಜ ಸೇವೆ ಮಾಡೋದ್ರಲ್ಲಿ ನಾರಾಯಣಸ್ವಾಮಿಯವರು ನಿರಂತರವಾಗಿ ಈ ರೀತಿ ಮುಂದುವರಿಸಲಿ, ಅವ್ರಿಗೆ ದೇವರು ಆಯುಸ್ ಆರೋಗ್ಯ ಚೆನ್ನಾಗಿ ಕೊಡಲಿ ಮೊದಲನೇಗೆ ಅಂತ ನಾನು ಅವರು ಕೇಳ್ಕೊತೀನಿ. ಯಾಕೆಂದರೆ ಅವರು ಈಗ ರೇಷನ್ದು ವಿಚಾರ ನನಗೆ ಇವತ್ತೇ ಗೊತ್ತಾಗಿದ್ದು, ರೇಷನ್ ಕೊಡ್ತಾ ಇದ್ದೀವಿ ತಿಂಗಳು ಬಂದು ಒಂದು 100 ಜನಕ್ಕೆ ಅಂತ. ಸೊ ಅವರ ನಮ್ಮ ಒಡನಾಟ ಜಾಸ್ತಿ ಇರಲಿಲ್ಲ, ಈಗ ಹತ್ರ ಆದಾಗ ಗೊತ್ತಾಗ್ತದೆ ಒಂದು ಸಮಾಜಕ್ಕೆ ಏನು ಅವ್ರ ಸೇವೆ ಸಲ್ಲಿಸ್ತಾವ್ರೆ, ಸಮಾಜಮುಖಿಯಾಗಿ ಏನು ಮಾಡ್ತಾವ್ರೆ ತೆರೆಮರೆಯಲ್ಲಿ ಗೊತ್ತ ಅನ್ನೋದು ನಿಜವಾಗ್ಲೂ ನಾನು ಈಗ ಇತ್ತೀಚೆಗೆ ಹೋಗ್ತಾ ಹೋಗ್ತಾ ಅರ್ಥವಾಗ್ತಾ ಇದೆ. ನಾನು ಇವತ್ತು ನಮ್ಮ ಅಧ್ಯಕ್ಷ ಹತ್ರ ಹನುಮಂತರಾಯಪ್ಪ ಹತ್ರ ಇದೇ ಮಾತಾಡ್ಕೊಬಂದೆ. ಅದೊಂದು ಟೀಚರ್ಸ್ ಸನ್ಮಾನ ಮಾಡುವಂಥ ಟೀಚರ್ಸ್ ಡೇ, ಶಿಕ್ಷಕರ ದಿನದ ಬಗ್ಗೆ ಮಾತಾಡಿದಾಗ ಹೇಳ್ತಾ ಇದ್ರು, ಅವರು ತುಂಬ ಖುಷಿ ಮೆಚ್ಚುಗೆ ವ್ಯಕ್ತಪಡ್ತಿದ್ರು. ನಿಮ್ಮಂಥವ್ರ ಸೇವೆ ಮಾಡಲಿಕ್ಕೆ ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು ದೇವ್ರು ಕೊಡಲಿ ಅಂತ ಹೇಳ್ತಿ ಈ ಸಂದರ್ಭದಲ್ಲಿ ನಾನು
ಶಾರದಾ ಸ್ಕೂಲ್ ತಾನೇ? ಒಳ್ಳೇದಾಗ್ಲಿ, ಇರ್ಲಿ ಇರ್ಲಿ ಅಂತ.
ಕೊಡ್ತೀನಿ ತಗೊಳ್ಳೋ. ಬರ್ರಿ. ತಗೋ, ಹಾಕು.
ಹಾ. ಏ, ಇರ್ಲಿ ಬಿಡ್ರಿ.
ಒಳ್ಳೇದಾಗ್ಲಿ, ಆರೋಗ್ಯವಾಗಿದ್ದೀರಲ್ಲ?
ಅಷ್ಟೇ.
ಹ?
ನಾ ಏನ ಬರ್ತಿಲ್ಲಮ್ಮ, ನಿನ್ನ ನಾನು ಹುಷಾರಿರೋ ಮಟನೂ ನೀ ಯಾವಲ್ಲಿ ಇರ್ತೀಯ?
ಇರ್ಲಿ ಇರ್ಲಿ ಅಪ್ಪ, ನನ್ ಧರ್ಮ ಅದು.
ನೀ ಎಲ್ಲಿ ಇರ್ತೀಯ ಅವಾಗ ನೀನು ಹಿಂದಿನ ನಾ ಇರ್ತೇನೆ. ನಾ ಒಬ್ಬನೇ ಇರೋಲ್ಲ, ನಾಲ್ಕಾರು ಮಂದಿ ಕರ್ಕೊಂಡು ಇರ್ತೇನೆ.
ಸರಿ, ಒಳ್ಳೇದಾಗ್ಲಿ.
ತಿಳ್ಕೊಳ್ಳೋದು
ನೋಡುವ, ಕಾಣುತ್ತೆ, ಚೆಕ್ ಮಾಡ್ಕೊಳವ, ಹಾಕೊಡ್ರಿ
ಚೆನ್ನಾಗಿ ಕಾಣುತ್ತೆ ನಮ್ಮ.
ಒಂದ್ಸತಿ ನೋಡ್ಕೊಬನ್ನಿ ಅಮ್ಮ.
ನೀಟಾಗಿ.
ಒಂದ್ ಸ್ವಲ್ಪ ಹೊತ್ತು, ಒಂದ್ 5 ನಿಮಿಷ ಹಂಗಿರುತ್ತೆ, ಆಮೇಲೆ ಸರಿ ಹೋಗುತ್ತೆ.
ನೋಡ್ರಿ.
ಸರಿ ಹೋಗುತ್ತೆ, ಕೊಟ್ಟಿರ್ತಾರೆ, ಕರೆಕ್ಟಾಗಿ ಕೊಟ್ಟಿರ್ತಾರೆ.
ಅದು ಹೊಸ್ತಲ್ವಾ, ನಿಮ್ಗೆ ಹಂಗ ಅನ್ಸುತ್ತೆ.
ನೋಡ್ರಿ, ನಾನೇ ಹಾಕ್ತೀನಿ ನೆಂಟ್ರಿಗೆ.
ಆಯ್ತು ಸರ್, ಆಯ್ತು ಸರ್.
ಹೇಗಿದ್ದೀರಾ? ಹಾ.
ಸರ್ ನಮಸ್ಕಾರ.
ಸರಿ.
ಒಳ್ಳೇದಾಗ್ಲಿ. ಏನನ್ನ ತೊಂದ್ರೆ ಇತ್ತು ಅಂದ್ರೆ ಹೇಳಿ, ಬನ್ನಿ.
ನಿರಂಜನ ಬಾ, ನೀವು ಒಬ್ರಿಗಿಬ್ರಿಗೆ ಹಾಕು.
ಒಂದ್ 5 ನಿಮಿಷ ಹಂಗ ಅನ್ಸುತ್ತೆ ನಿಮ್ಗೆ, ಆದ್ಮೇಲೆ ಸರಿ ಹೋಗುತ್ತೆ.
ನಿರಂಜನಣ್ಣ ಇಲ್ಲ.
ಸರ್ಜರಿ ಆಗದಾ?
ಶೂ ಯಾರಿದಾರಮ್ಮ?
ಅಮ್ಮ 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 ಅಮ್ಮ, ನೀವು ನಮ್ಗೆ ತಾಯಿ.
ಮಾಡಬಾರ್ದು.
ಹ?
ಕಾಣುತ್ತಾ?
ಇದು ಬೇರೆ ಪೇಪರು, ಇದೆಲ್ಲ ನಿಮ್ದು.
ಬಾರಮ್ಮ ಪುಟ್ಟ.
ತೋಡ್ರಿ. ಹಾ, ತಗೋ. ಏನಪ್ಪಾ? ಹೌದಾ? ಏನಿದ್ರೆ ತೋರಿಸ್ತೀನಿ ಬರ್ರಿ. ಚಂದ್ರಕಲಾ ತಗೊಳವ ಬಾ. ಹುಷಾರು. ಸುಶೀಲ ಬಂದ್ರ?
ಗೌರ್ಮೆಂಟ್ ಸ್ಕೂಲ ಪುಟ್ಟ ನೀವು?
BBMP.
ಅದೇ ನಾನು ನೋಡಿದ್ದು ಅದಕ್ಕೆ. ಒಳ್ಳೇದಾಗ್ಲಿ ಸರ್.
ಹ್ಞೂ, ಆಯ್ತು. ತಿಮ್ಮಮ್ಮ ಅದ್ರಿಂದ ಅವಾಗೆ ಕರ್ದಿದ್ವಲ್ಲ, ಅದ್ರಿಂದ ಹಿಂದೆ ರೆಡಿ ಇರ್ರಿ. ತಿಮ್ಮಮ್ಮ ಇದ್ದಾರಾ? ಹ್ಞೂ, ಬರ್ರಿ. ಭಾಗ್ಯ, ತಿಮ್ಮಮ್ಮಿಂದ ಭಾಗ್ಯ. ಯಾರು ಕೊಡಿ ಕೂಪನ್, ಯಾರ್ದು?
ಕೊಡಿ ಕೊಡಿ.
ಓ, ತಿಮ್ಮಮ್ಮ, ನಿಮ್ದು 6ನೇ ನಂಬರು. ಹಾಂ, ಯಾವಾಗ 6ನೇ ನಂಬರ್ ಇಟ್ಕೊಳ್ಳಿ. ಇಸ್ಕೊಂಡಿಲ್ಲ ನೀನು?
ಬಂಗಾರಿ ಈಸ್ಕೋ, ಡ್ಯಾಡಿ ಕರ್ಕೊಂಡು ಹೋಗು.
ತಗೋ.
ಕೊಟ್ಟಿದ್ದೀನಿ.
ನೀವು ಕೊಟ್ರು ಕೊಟ್ರು, ಅವ್ರು ಕೊಟ್ರು. ಅಯ್ಯ ಮಕ್ಕಳು, ಒಂದು ನಿಮಿಷ. ಭಾಗ್ಯ, ಭಾಗ್ಯನಲ್ವಾ?
ಟೋಕನ್.
7. ಯಾವಾಗ 7ನೇ ನಂಬರ್ ಜ್ಞಾಪಕ ಇಟ್ಕೊಂಡಿರಿ. ತಗೊಳವ. ಸರಿ ಭುವನೇಶ್ವರೇ, ಒಳ್ಳೇದಾಗ್ಲಿ. ಏನಿದ್ರೆ ಬರ್ರಿ.
ಬರ್ರಿ ಬರ್ರಿ.
ಆಯ್ತು ಶರಣಪ್ಪನ, ಬಾ ಬಾ, ಒಂಚೂರು ಮುಂದೆ ಬಾ.
ನಿಮ್ದು ಅದು ನಾಲ್ಕೇನ ಹುಡುಗಿ?
ಹಾ, ನೋಡು ಯಾರು ಕರೀರಿ. ಶರಣಪ್ಪ ಆಯ್ತಲ್ಲ. ರಾಘವೇಂದ್ರ, ರಾಘವೇಂದ್ರ ಇಲ್ಲ. ಕಾಮಣ್ಣ, ಕಾಮಣ್ಣ ಬರ್ಲಿ. ಕಾಮಣ್ಣದಿಂದ ನಾಗರಾಜು, ನಾಗರಾಜು ಪ್ರೇಮ.
ಬರ್ರಿ.
ಅದರಿಂದ ರಮೇಶು.
ಬರ್ರಿ.
ಏನ್ ಕಾಮಣ್ಣನ ಕರೀರಿ ಅವ್ರನ್ನ.
ಒಳ್ಳೇದಾಗ್ಲಿಯಪ್ಪ.
ಸರ್, ನನ್ನ ಹೆಸರು ನೇತ್ರಾವತಿ ಅಶೋಕ್ ಅಂತ. ನಾವು ಇಲ್ಲಿ ಪ್ರತಿ ತಿಂಗಳು ಆಹಾರ ಧಾನ್ಯ ತಗೋತೀವಿ. ಮತ್ತು ಹೆಲ್ತ್ ಕ್ಯಾಂಪ್ಗಳಿಗೆ ಮತ್ತು ಕನ್ನಡಕ ಎಲ್ಲ ಕೊಡಿಸ್ತಾರೆ ಅಣ್ಣವರು. ಏನೇ ಪ್ರಾಬ್ಲಮ್ ಇದ್ದರೂ ಬನ್ನಿ ಅಂತ ನಮ್ಮನ್ನು ಯಾವಾಗಲೂ ಕರೆದು ಆದರಿಸ್ತಾರೆ ನಾರಾಯಣ ಸ್ವಾಮಿ ಅಣ್ಣವರು.
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಅವರು.
ಸೊ ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಅವರು ಇನ್ನೆಚ್ಚು ಜನಪರ ಕೆಲಸವನ್ನು ಮಾಡುವಂಥ ಶಕ್ತಿನ ದೇವರು ಕೊಟ್ಟು ಅವ್ರನ್ನ ಇನ್ನಷ್ಟು ಎತ್ತರಕ್ಕೆ ಬೆಳೆಸಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.